Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಮಳಲಿ ಮಸೀದಿ ಮುಸ್ಲಿಮರ ಆಸ್ತಿ ಅಲ್ವಂತೆ, ಹೀಗಂತ ಕೋರ್ಟ್ ತೀರ್ಪು ಕೂಡ ಬಂದಿದೆಯಂತೆ. ಅಲ್ಲಿ ಮಂದಿರವನ್ನೇ ಕಟ್ತಾರಂತೆ ಹೀಗಂತ ಬಜರಂಗ ದಳದ ಮುಖಂಡ ಸುನೀಲ್ ಕೆಆರ್ ಹೇಳಿದ್ದಾನೆ. ಮಳಲಿ ಮಸೀದಿ ಸಂಬಂಧ ಹೈಕೋರ್ಟ್ ಕೊಟ್ಟಿರುವ ಆದೇಶ ಬಗ್ಗೆ ಬಜರಂಗ ದಳದ ಮುಖಂಡ ಈ ರೀತಿ ಪ್ರತಿಕ್ರಿಯಿಸಿದ್ದಾರೆ. ಇದರಲ್ಲೇ ಗೊತ್ತಾಗತ್ತೆ ಈ ಬಜರಂಗ ದಳದವರ ತಲೆ ಎಷ್ಟು ಖಾಲಿ ಇದೆ ಅಂತ. ಅಲ್ಲದೆ ಅವರು ಹೇಗೆ ನ್ಯಾಯಾಲಯಗಳ ಪ್ರತಿಕ್ರಿಯೆಗಳನ್ನು ಮುಂದಿಟ್ಟುಕೊಂಡು ಸಮಾಜದ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಎಂಬುದಕ್ಕೆ ಬಜರಂಗ ದಳದ ಮುಖಂಡನ ಈ ಹೇಳಿಕೆಗಳೇ ಸಾಕ್ಷಿ. ಮಳಲಿ ಮಸೀದಿ ಮುಸ್ಲಿಮರಿಗೆ ಸೇರಿದ ಆಸ್ತಿ ಅಲ್ಲ ಅಂತ ಹೈಕೋರ್ಟ್ ಹೇಳಿದೆ ಎಂದು ಈತ ಹೇಳ್ತಾನೆ ಅಂದ್ರೆ ಇವರಿಗೆ ಮಳಲಿ ಮಸೀದಿ ಪ್ರಕರಣವೂ ಗೊತ್ತಿಲ್ಲ, ಅದರ ಕಾನೂನು ಪ್ರಕ್ರಿಯೆಗಳ ಬಗ್ಗೆಯೂ ಅರಿವಿಲ್ಲ ಅಂತ ಆಯಿತು. ಇವರು ಕೇವಲ ಸಮಾಜವನ್ನ ಒಡೆಯಲು, ಸಮುದಾಯಗಳ ಮಧ್ಯೆ ಸಂಘರ್ಷ ಸೃಷ್ಟಿಸಲು ಈ ರೀತಿ ಹೇಳಿಕೆ ಕೊಡ್ತಾರೆ ಎಂಬುದು ಸ್ಪಷ್ಟ ಆಯಿತು. ಹಾಗಿದ್ರೆ ನಿಜಕ್ಕೂ ನಡೆದಿದ್ದೇನು? ಏನಂದ್ರೆ, ಮಳಲಿ ಮಸೀದಿಯ ಬಗ್ಗೆ ಮಂಗಳೂರಿನ ಕೆಳಹಂತದ ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇಬ್ಬರು ಹಿಂದೂ ಯುವಕರು ನ್ಯಾಯಾಲಯದ ಮೊರೆ ಹೋಗಿದ್ರಿಂದ ಅಲ್ಲಿ ಮಸೀದಿ ನವೀಕರಣ ಕಾರ್ಯಕ್ಕೆ ತಡೆ ಇದೆ. ಮಸೀದಿಯ ಹಳೆಯ ರಚನೆಯನ್ನ ಕೆಡವದಂತೆ ಸ್ಟೇ ಆರ್ಡರ್ ಕೂಡ ಇದೆ. ಹೀಗಿರ್ಬೇಕಾದ್ರೆ ಮಳಲಿ ಮಸೀದಿಯ ಆಡಳಿತ ಸಮಿತಿಯವರು ಹೈಕೋರ್ಟ್ ಮೆಟ್ಟಿಲೇರಿದ್ರು. ಅವರ ವಾದ ಏನಂದ್ರೆ, ಮಳಲಿ ಮಸೀದಿ ವಕ್ಫ್ ಆಸ್ತಿಯಾಗಿದ್ದು ಈ ಪ್ರಕರಣದ ವಿಚಾರಣೆ ವಕ್ಫ್ ನ್ಯಾಯಾಧೀಕರಣದಲ್ಲಿ ನಡೆಯಬೇಕು ಎಂಬುದಾಗಿತ್ತು. ಮಳಲಿ ಮಸೀದಿ ಪ್ರಕರಣದ ವಿಚಾರಣೆಗೆ ಮಂಗಳೂರಿನ ಕೆಳಹಂತದ ನ್ಯಾಯಾಲಯಕ್ಕೆ ಅವಕಾಶ ಕೊಡಬಾರದು, ವಕ್ಫ್ ಟ್ರಿಬ್ಯುನಲ್ಗೆ ಪ್ರಕರಣದ ವರ್ಗಾವಣೆ ಮಾಡಬೇಕು ಎಂದು ಮಳಲಿ ಮಸೀದಿ ಆಡಳಿತ ಸಮಿತಿಯವರು ಹೈಕೋರ್ಟ್ ಮುಂದೆ ಕೇಳಿಕೊಂಡಿದ್ರು. ಆದರೆ ಮಳಲಿ ಮಸೀದಿಯ ಅರ್ಜಿಯನ್ನ ಹೈಕೋರ್ಟ್ ತಳ್ಳಿ ಹಾಕಿದೆ. ಅದು ವಕ್ಫ್ ಆಸ್ತಿಯೋ ಅಲ್ವೋ ಅಂತ ಮಂಗಳೂರಿನ ಕೆಳಹಂತದ ನ್ಯಾಯಾಲಯದಲ್ಲೇ ವಿಚಾರಣೆ ನಡೆಯಲಿ ಅಂತ ಹೇಳಿದೆ. ಇಷ್ಟಕ್ಕೆ ಸಂಘ ಪರಿವಾರ ಮತ್ತು ಬಲಪಂಥೀಯರು ಸುಳ್ಳು ಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ಮಸೀದಿ ವಿರುದ್ಧ ತೀರ್ಪು ಬಂದಿದೆ ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಅಲ್ಲೇ ಮಂದಿರ ಕಟ್ಟುವೆವು ಅಂತ ಘೋಷಣೆ ಕೂಡ ಮಾಡ್ತಾ ಇದ್ದಾರೆ. ಆದರೆ ಹೈಕೋರ್ಟ್ನಲ್ಲಿ ಮಂದಿರ ಮಸೀದಿಯ ಬಗ್ಗೆ ಯಾವುದೇ ವಿಚಾರಣೆ ನಡೆದಿಲ್ಲ. ಹೈಕೋರ್ಟ್ನಲ್ಲಿ ಮಾತ್ರವಲ್ಲ, ಪ್ರಕರಣ ಆರಂಭವಾಗಿರುವ ಮಂಗಳೂರಿನ ಕೆಳಹಂತದ ನ್ಯಾಯಾಲಯದಲ್ಲೂ ಮಂದಿರ ಮಸೀದಿ ಬಗ್ಗೆ ಯಾವುದೇ ವಿಚಾರಣೆ ನಡೆದಿಲ್ಲ.
ಕೋರ್ಟ್ ಸ್ಟೇ ಕೊಟ್ಟಿರೋದು ಕೇವಲ ನಿರ್ಮಾಣ ಕಾರ್ಯದ ಬಗ್ಗೆ ಮಾತ್ರ ಆಗಿರುತ್ತೆ. ಅದು ಬಿಟ್ಟರೆ ಅಲ್ಲಿನ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ ಯಾವುದೇ ಸ್ಟೇ ಇಲ್ಲ. ಆ ಮಸೀದಿಯಲ್ಲಿ ಈಗಲೂ 5 ಹೊತ್ತು ನಮಾಜ್ ನಡೀತಾ ಇದೆ. ಕೋರ್ಟ್ ಕೇವಲ ಕಾಮಗಾರಿ ನಡೆಸದಂತೆ ಸ್ಟೇ ಕೊಟ್ಟಿದೆ ಬಿಟ್ಟರೆ ಧಾರ್ಮಿಕ ಕಾರ್ಯಗಳ ಬಗ್ಗೆ ಯಾವುದೇ ಆರ್ಡರ್ ಕೊಟ್ಟಿಲ್ಲ. ಇದೀಗ ಹೈಕೋರ್ಟ್ನಲ್ಲೂ ಮಂದಿರ ಮಸೀದಿ ವಿಚಾರವಾಗಿಯೂ ಯಾವುದೇ ಆದೇಶ ಆಗಿಲ್ಲ. ಆದೇಶ ಆಗಿರೋದು ವಕ್ಫ್ ಆಸ್ತಿಯೋ ಅಲ್ವೋ ಎಂದು ವಿಚಾರಿಸಿ ಅಂತ ಅಷ್ಟೇ. ಅಲ್ಲದೆ ಮಳಲಿ ಮಸೀದಿಯವರಿಗಾಗ್ಲಿ VHP ಅವರಿಗಾಗ್ಲಿ ಈವರೆಗೂ ಹೈಕೋರ್ಟ್ ಆದೇಶದ ಪ್ರತಿಯೂ ಸಿಕ್ಕಿಲ್ಲ. ಸಿಕ್ಕಿರೋದು ಕೇವಲ ವಕೀಲರು ಹೇಳಿರೋ ಮಾಹಿತಿ ಅಷ್ಟೇ. ಅದು ಕೂಡ ಕೆಳಹಂತದ ನ್ಯಾಯಾಲಯದಲ್ಲೇ ವಿಚಾರಣೆ ನಡೆಯಲಿ ಎಂಬ ಕೋರ್ಟ್ ಆದೇಶ ಕೊಟ್ಟಿದೆ ಎಂಬ ಮಾಹಿತಿ ಅಷ್ಟೇ ಸಿಕ್ಕಿರೋದು. ಅಷ್ಟಕ್ಕೆ ಈ ಸಂಘ ಪರಿವಾರದವರು ಸೇರಿ ನ್ಯಾಯಾಲಯದ ವಿಚಾರದಲ್ಲಿ ಸುಳ್ಳು ಮಾಹಿತಿಗಳನ್ನು ಹರಡ್ತಾ ಇದ್ದಾರೆ. ಮಳಲಿ ಮಸೀದಿಯನ್ನ ಮಂದಿರ ಅಂತ ಘೋಷಣೆ ಮಾಡ್ತಿದ್ದಾರೆ. ಅಲ್ಲೇ ಮಂದಿರ ಕಟ್ತೇವೆ ಅಂತಾನು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಸುಳ್ಳನ್ನೇ ಹೇಳ್ತಿದ್ದಾರೆ, ತಪ್ಪು ಅಭಿಪ್ರಾಯಗಳನ್ನೇ ಮೂಡಿಸ್ತಾ ಇದ್ದಾರೆ. ಅದು ಬಿಟ್ರೆ ಇವರ ಬಳಿ ಯಾವುದೇ ಮಾಹಿತಿಯೂ ಇಲ್ಲ, ದಾಖಲೆಯೂ ಇಲ್ಲ. ಸುಮ್ಮನೆ ಬುರುಡೆ ಹೊಡಿತಾ ಇದ್ದಾರೆ ಅಷ್ಟೇ. ನಿಜವಾಗಿಯೂ ಮಳಲಿ ಮಸೀದಿಯ ಪ್ರಕರಣದಲ್ಲಿ ಇನ್ನಷ್ಟೇ ವಿಚಾರಣೆಗಳು ನಡೀಬೇಕಾಗಿದೆ. ಅದು ವಕ್ಫ್ ಆಸ್ತಿಯೋ ಅಲ್ವೋ ಎಂಬ ಬಗ್ಗೆ ಇನ್ನಷ್ಟೇ ವಿಚಾರಣೆ ನಡೀಬೇಕಾಗಿದೆ. ಅದು ಮಸೀದಿಯೋ ಮಂದಿರವೋ ಎಂಬ ಬಗ್ಗೆ ಇನ್ನಷ್ಟೇ ವಾದ ಪ್ರತಿವಾದಗಳು ನಡೆಯಬೇಕಾಗಿದೆ. ದಾಖಲೆ ಸಾಕ್ಷಿಗಳ ಸಂಗ್ರಹಗಳೆಲ್ಲ ಇನ್ನಷ್ಟೇ ಆರಂಭವಾಗಬೇಕಾಗಿದೆ. ಈ ಪ್ರಕ್ರಿಯೆ ಅದೆಷ್ಟು ವರ್ಷಗಳ ಕಾಲ ನಡೆಯುತ್ತೋ ಗೊತ್ತಿಲ್ಲ. ಅಷ್ಟರಲ್ಲಿ ಈ ಸಂಘ ಪರಿವಾರ ತೀರ್ಪೆ ಕೊಟ್ಟು ಬಿಟ್ಟಾಗಿದೆ. ಇದೊಂಥರ ಸರ್ಕಾರ, ನ್ಯಾಯಾಂಗ ಮತ್ತು ಎದುರಾಳಿಗಳ ಮೇಲೆ ಒತ್ತಡ ಹೇರುವ ತಂತ್ರದಂತಿದೆ. ಇತ್ತ ವಕ್ಫ್ ಬೋರ್ಡ್ ಈ ಪ್ರಕರಣದಲ್ಲಿ ಪ್ರವೇಶ ಮಾಡಿದೆ. ಮಳಲಿ ಮಸೀದಿ ವಕ್ಫ್ ಆಸ್ತಿ ಆಗಿರೋದ್ರಿಂದ ಹೈಕೋರ್ಟ್ ಈ ಪ್ರಕರಣವನ್ನ ವಕ್ಫ್ ಟ್ರಿಬ್ಯುನಲ್ಗೆ ವಹಿಸಬಹುದು ಎಂಬ ಭರವಸೆ ದಕ್ಷಿಣ Kannada ಜಿಲ್ಲಾ ವಕ್ಫ್ ಸಮಿತಿಗೆ ಇತ್ತು. ಆದರೆ ಮಂಗಳೂರಿನ ಕೆಳಹಂತದ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿ ಅಂತ ಹೈಕೋರ್ಟ್ ಹೇಳಿರೋದ್ರಿಂದ ಇದೀಗ ವಕ್ಫ್ ಬೋರ್ಡ್ ಕೂಡ ಈ ಪ್ರಕರಣದಲ್ಲಿ ಕಾನೂನು ಹೋರಾಟ ಮಾಡಲು ತೀರ್ಮಾನಿಸಿದೆ. ಮಳಲಿ ಮಸೀದಿ ವಕ್ಫ್ ಆಸ್ತಿಯಾಗಿರೋದಕ್ಕೆ ವಕ್ಫ್ ಬೋರ್ಡ್ನಲ್ಲಿ ಸಾಕಷ್ಟು ದಾಖಲೆಗಳು ಇರೋದ್ರಿಂದ ಅವರು ಈ ಕಾನೂನಿನ ಹೋರಾಟದಲ್ಲಿ ಭಾಗಿಯಾಗಲು ಮುಂದಾಗಿದ್ದಾರೆ. ಅದನ್ನ ವಕ್ಫ್ ಸಮಿತಿ ಅಧಿಕೃತವಾಗಿ ಘೋಷಣೆ ಕೂಡ ಮಾಡಿದೆ. ಅಲ್ಲದೆ ಈ ಮಸೀದಿಗೂ ಸಾಕಷ್ಟು ಹಿನ್ನೆಲೆ ಇದ್ದು ಈ ಐತಿಹಾಸಿಕ ಪುರಾವೆಗಳನ್ನ ಹಿಡಿದುಕೊಂಡು ಇನ್ಮುಂದೆ ವಕ್ಫ್ ಬೋರ್ಡ್ ಮತ್ತು ಮಳಲಿ ಮಸೀದಿಯ ಆಡಳಿತ ಸಮಿತಿಯವರು ಕಾನೂನಿನ ಹೋರಾಟದಲ್ಲಿ ಭಾಗಿಯಾಗಲಿದ್ದಾರೆ. ಇತಿಹಾಸದ ಪುಟದಲ್ಲಿರುವ ಮಸೀದಿಯ ಉಲ್ಲೇಖಗಳು ರಾಣಿ ಅಬ್ಬಕ್ಕ ಅವರಿಗೆ ಸಂಬಂಧಿಸಿದ ಗ್ರಂಥದಲ್ಲೂ ಮಳಲಿ ಮಸೀದಿ ಎಂದು ಉಲ್ಲೇಖ ಆಗಿರೋದು, ರಾಜರ ಕಾಲದ ದಾಖಲೆಗಳು, ಬ್ರಿಟಿಷರ ಕಾಲದ ದಾಖಲೆಗಳು, ಕಂದಾಯ ಇಲಾಖೆಯ ಹಳೆಯ ಅಡಂಗಲ್ನಲ್ಲಿರುವ ದಾಖಲೆಗಳು, ಈಗಿನ RTC ದಾಖಲೆ, ಸರ್ವೆ ದಾಖಲೆ, ನಕ್ಷೆಯ ದಾಖಲೆ, ಗೆಜೆಟ್ ನೋಟಿಫಿಕೇಶನ್ ದಾಖಲೆ, ವಕ್ಫ್ ಬೋರ್ಡ್ ಮಾಡಿರುವ ದಾಖಲೆ, ಹೀಗೆ ಮಳಲಿಯಲ್ಲಿರುವ ಮಸೀದಿ ಅದು ಮುಸ್ಲಿಮರ ಪ್ರಾರ್ಥನಾಲಯವಾಗಿದ್ದು ಆ ಜಾಗ ಮುಸ್ಲಿಮರಿಗೆ ಸೇರಿದ್ದು ಎಂಬುದಕ್ಕೆ ಬೇಕಾದಷ್ಟು ದಾಖಲೆ ನಮ್ಮ ಕಣ್ಣ ಮುಂದೆ ಇದೆ. ಆದರೆ ಅದನ್ನ ಮಂದಿರ ಎಂದು ಹೇಳಿಕೊಂಡು ಓಡಾಡುವವರ ಜೊತೆ ಒಂದು ತುಂಡು ದಾಖಲೆಯಾಗ್ಲಿ, ಒಂದು ಗೆರೆ ಇತಿಹಾಸವಾಗ್ಲಿ ಇಲ್ಲ. ಮಂದಿರ ತರ ಕಾಣಿಸಿದೆ, ಅದಕ್ಕೆ ಅದು ಮಂದಿರ ಅಂತ ವಿತಂಡವಾದ ಮಾಡೋದು ಬಿಟ್ರೆ ಅವರ ಹತ್ರ ಯಾವ ದಾಖಲೆಯೂ ಇಲ್ಲ, ಇತಿಹಾಸದ ಪುರಾವೆಯೂ ಇಲ್ಲ. ಅಷ್ಟಮಂಗಲ ಪ್ರಶ್ನೆಯಲ್ಲಿ ಅದು ದೇವಸ್ಥಾನ ಅಂತ ಗೊತ್ತಾಗಿದೆ ಎಂದು ಅವರು ತಮ್ಮ ವಾದಕ್ಕೆ ಪುರಾವೆ ಕೊಡೋಕೆ ಮುಂದಾಗಿದ್ದಾರೆ. ಆದರೆ ಕಾನೂನಿನಲ್ಲಿ ಅಷ್ಟಮಂಗಲ ಕೆಲಸಕ್ಕೆ ಬರೋದಿಲ್ಲ. ಕೋರ್ಟ್ ದಾಖಲೆ ಕೇಳುತ್ತೆ ವಿನಃ ಅಷ್ಟಮಂಗಲ ಪ್ರಶ್ನೆ ಕೇಳಲ್ಲ. ಆದರೂ ಅಯೋಧ್ಯೆ ಕಾಶಿಯ ಥರ ಇಲ್ಲೂ ನ್ಯಾಯ ವ್ಯವಸ್ಥೆಯಲ್ಲಿ ಉಲ್ಟಾ ಪಲ್ಟಾ ಆಗುತ್ತೋ ಗೊತ್ತಿಲ್ಲ. ಅದೇನೇ ಆದರೂ ಮಳಲಿ ಎಂಬ ಕರಾವಳಿ ಊರು ಈಗಲೂ ಸಾಮರಸ್ಯದ ಜೀವನ ನಡೆಸ್ತಾ ಇದೆ. ಅಲ್ಲಿ ಈಗಲೂ ಭಾವೈಕ್ಯತೆ ಇದೆ, ಸಾಮರಸ್ಯ ಇದೆ, ವಿಶ್ವಾಸ ಇದೆ. ಅವರು ಈಗಲೂ ಅನ್ಯೋನ್ಯತೆಯಿಂದ ಜೀವನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಅಲ್ಲಿನ ಜನರು ದಿಕ್ಕು ತಪ್ಪಿಲ್ಲ, ದ್ವೇಷ ಕಟ್ಕೊಂಡಿಲ್ಲ, ಸಂಘರ್ಷ ಕೇಳಿದಿಲ್ಲ. ಯಾಕೆಂದ್ರೆ ಆ ಊರಿಗೂ ಆ ಊರಿನ ಮಸೀದಿಗೂ ಇತಿಹಾಸ ಇದೆ. ಅದನ್ನ ಅರಗಿಸಿಕೊಳ್ಳೋಕೆ ಆಗದವರು ಮಳಲಿ ಮಸೀದಿ ವಿಚಾರದಲ್ಲಿ ಸುಳ್ಳುಗಳ ಮೇಲೆ ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ, ತಪ್ಪು ಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ಹೀಗೆ ಇತಿಹಾಸವನ್ನ ಅರಿಯದ ಅವಿವೇಕಗಳು, ಊರ ಹೊರಗಿನ ಕೋಮುವಾದಿ ಶಕ್ತಿಗಳು ಮಳಲಿ ಎಂಬ ಸಾಮರಸ್ಯದ ಭಾವೈಕ್ಯತೆಯ ಊರಿನ ನೆಮ್ಮದಿ ಕಸಿದುಕೊಳ್ಳಲು ನಿರಂತರ ಪ್ರಯತ್ನದಲ್ಲಿದ್ದಾರೆ. ತಮ್ಮ ರಾಜಕೀಯ ಲಾಭಕ್ಕಾಗಿ ಕೋಮು ಸಂಘರ್ಷಕ್ಕೆ ಸಂಚು ಮಾಡ್ತಾ ಇದ್ದಾರೆ, ಇತಿಹಾಸಕ್ಕೆ ಅಪಚಾರ ಮಾಡ್ತಾ ಇದ್ದಾರೆ, ನ್ಯಾಯಾಂಗದ ವಿಚಾರದಲ್ಲೂ ದಾರಿ ತಪ್ಪಿಸ್ತಾ ಇದ್ದಾರೆ. ಇದೆಲ್ಲ ಕರಾವಳಿ ಕರ್ನಾಟಕದ ಕೋಮುವಾದಿಗಳ ಷಡ್ಯಂತ್ರ ಆಗಿದ್ದು, ದಕ್ಷಿಣ ಕನ್ನಡವನ್ನು ಇವರು ಧರ್ಮ ಸಂಘರ್ಷಕ್ಕೆ ದೂಡಿ ಹಾಕಲು ಹೊರಟಿದ್ದಾರೆ. ಅವರ ಈ ಕೋಮು ಆಟಕ್ಕೆ ಜಿಲ್ಲೆಯ ಪ್ರಜ್ಞಾವಂತ ಜನರು ಅವಕಾಶ ಕೊಡಬಾರದು. ಹೀಗಾಗಿ ಮಳಲಿ ಮಸೀದಿಯ ಒಂದು ಹಿಡಿ ಮಣ್ಣು ತೆಗೆದುಕೊಂಡು ಹೋಗ್ಲು ಸಂಘ ಪರಿವಾರಕ್ಕೆ ಅವಕಾಶ ಕೊಡಲ್ಲ ಅಂತ ನಾವು ಕೂಗಿ ಹೇಳಬೇಕಾಗಿದೆ. ಒಂದು ವೇಳೆ ಅವರಿಗೆ ಈ ಅವಕಾಶವನ್ನ ಕೊಟ್ರೆ ಅವರು ಅದರಿಂದ ಪ್ರೇರಣೆಗೊಂಡು ಮತ್ತಷ್ಟು ಇಂತಹದ್ದೇ ಕೃತ್ಯಗಳಿಗೆ ಕೈ ಹಾಕ್ತಾರೆ. ಅದು ಸಂಭವಿಸಿದ್ರೆ ಈ ನಾಡಿನ ಭವಿಷ್ಯಕ್ಕೆ ಕೇಡುಂಟಾಗಲಿದೆ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.